ಈ ಪ್ರಕರಣವು ಕರ್ನಾಟಕದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ರಾಜಕೀಯ ಮತ್ತು ಚುನಾವಣಾ ವಿವಾದವನ್ನು ಸೃಷ್ಟಿಸಿದೆ. ಆಳಂದ ವೋಟ್ ಚೋರಿ ತನಿಖೆಯಲ್ಲಿ ಹೊಸ ತಿರುವು, ಸುಟ್ಟ ಮತದಾರರ ಪಟ್ಟಿ ಪತ್ತೆ.
This video is sponsored by Orient Degree and PG College, Yadgir.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ ಎನ್ನಲಾದ ಸುಮಾರು 6,000ಕ್ಕೂ ಹೆಚ್ಚು ನಕಲಿ ಫಾರ್ಮ್ 7, ಮತದಾರರ ಹೆಸರನ್ನು ಪಟ್ಟಿಯಿಂದ ತೆಗೆದುಹಾಕಲು ಸಲ್ಲಿಸುವ ಅರ್ಜಿ ಪ್ರಕರಣದ ತನಿಖೆ ಇದೀಗ ಹೊಸ ಮಜಲನ್ನು ತಲುಪಿದೆ. ಪ್ರಕರಣದ ಇತ್ತೀಚಿನ ಬೆಳವಣಿಗೆಗಳು. 1. ಸಾಕ್ಷ್ಯ ನಾಶದ ಶಂಕೆ, ಎವಿಡೆನ್ಸ್ ಡಿಸ್ಟ್ರಕ್ಷನ್. ಮೂಲಗಳ ಪ್ರಕಾರ ಆಳಂದ ಕ್ಷೇತ್ರದ ಶಾಖಾಪುರ ಗ್ರಾಮದ ಬಳಿಯ ಹಳ್ಳ, ಸ್ಟ್ರೀಮ್ದಲ್ಲಿ ಸುಟ್ಟಿರುವ ಮತ್ತು ಹರಿದ ಮತದಾರರ ಪಟ್ಟಿಗಳು, burnt and torn voter lists ಪತ್ತೆಯಾಗಿವೆ. ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಿಸಿದ ದಾಖಲೆಗಳು ಈ ರೀತಿ ಹಳ್ಳದಲ್ಲಿ ಪತ್ತೆಯಾಗಿರುವುದು ಸಾಕ್ಷ್ಯನಾಶದ ಪ್ರಯತ್ನದ ಮೇಲಿನ ಶಂಕೆಯನ್ನು ಬಲಪಡಿಸಿದೆ.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
2. ಪೊಲೀಸ್ ಮತ್ತು ಎಸ್ಐಟಿ ತನಿಖೆ. ಈ ಕುರಿತು ಮಾಹಿತಿ ತಿಳಿದ ಕೂಡಲೇ ಪೊಲೀಸರು ಮತ್ತು ರಾಜ್ಯ ಸರ್ಕಾರ ರಚಿಸಿರುವ ವಿಶೇಷ ತನಿಖಾ ತಂಡ ಎಸ್ಐಟಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸುಟ್ಟಿರುವ ದಾಖಲೆಗಳನ್ನು ವಶಪಡಿಸಿಕೊಂಡು ಅವುಗಳಿಗೆ ಸಂಬಂಧಿಸಿದಂತೆ ಸಮಗ್ರ ತನಿಖೆಯನ್ನು ಆರಂಭಿಸಲಾಗಿದೆ. 3. ಹಿನ್ನೆಲೆ. 2023ರ ವಿಧಾನಸಭಾ ಚುನಾವಣೆಗೂ ಮುನ್ನ ಆಳಂದ ಕ್ಷೇತ್ರದಲ್ಲಿ ವಿರೋಧ ಪಕ್ಷದ ಮತದಾರರನ್ನು ಗುರಿಯಾಗಿಸಿಕೊಂಡು 6,018 ನಕಲಿ ಅರ್ಜಿಗಳನ್ನು, ಫಾರ್ಮ್ 7 ಸಲ್ಲಿಸಿ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ಅಕ್ರಮವಾಗಿ ತೆಗೆದುಹಾಕಲು ಪ್ರಯತ್ನಿಸಲಾಗಿತ್ತು ಎಂಬ ಗಂಭೀರ ಆರೋಪಗಳು ಕೇಳಿಬಂದಿದ್ದವು. 4. ತನಿಖೆಯ ತೀವ್ರತೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧವೇ ವೋಟ್ ಚೋರಿ ಆರೋಪ ಮಾಡಿದ್ದರು. ಇದರ ಬೆನ್ನಲ್ಲೇ ಪ್ರಕರಣದ ತನಿಖೆಯನ್ನು ಸಿಐಡಿ ನೇತೃತ್ವದ ಎಸ್ಐಟಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ವಹಿಸಲಾಗಿದ್ದು, ತಂಡವು ಕಲಬುರಗಿ ಭಾಗದಲ್ಲಿ ಹಲವೆಡೆ ದಾಳಿ ನಡೆಸಿ ಡಿಜಿಟಲ್ ಪುರಾವೆಗಳನ್ನು, ಲ್ಯಾಪ್ಟಾಪ್, ಹಾರ್ಡ್ ಡಿಸ್ಕ್ಗಳು ಇತ್ಯಾದಿ ವಶಪಡಿಸಿಕೊಂಡಿದೆ.
ಶಾಖಾಪುರ ಹಳ್ಳದಲ್ಲಿ ದಾಖಲೆಗಳು ಪತ್ತೆಯಾಗಿರುವುದು ನಕಲಿ ಮತದಾರರ ಪಟ್ಟಿ ಸೃಷ್ಟಿ ಮತ್ತು ನಾಶಪಡಿಸುವ ಯತ್ನದ ಹಿಂದಿನ ಸೂತ್ರಧಾರರನ್ನು ಪತ್ತೆಹಚ್ಚಲು ತನಿಖಾಧಿಕಾರಿಗಳಿಗೆ ಪ್ರಮುಖ ಸುಳಿವು ನೀಡುವ ಸಾಧ್ಯತೆಯಿದೆ. ಇದು ಆಳಂದ ವೋಟ್ ಚೋರಿ ಪ್ರಕರಣದ ತನಿಖೆಯಲ್ಲಿನ ಅತ್ಯಂತ ಪ್ರಮುಖ ಮತ್ತು ಹೊಸ ತಿರುವು ಎಂದು ಹೇಳಲಾಗುತ್ತಿದೆ.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
वो बंडे फोन रखो था, वो बंडे फोन रखो, एक पेपर लेता था।
ಆ ಕಲ್ಲಿ ಮೇಲೆ ಕಾಲಿಟ್ಟು ತೋರ್ ನೋಡ ಒಂದು.
ಓ ಸುಮ್ ಕುಂಡ್ರಿ, ಹಂಗ್ಯಾಕ ಮುಟ್ಬೇಡದ್ರಿ ಹಂಗ.
ಹಲೋ.
ಹಲೋ ಅಣ್ಣ.
वोटर लिस्ट वो
हाँ, वोटर लिस्ट तो सब है, डाली ना वीडियो, तुम्हारा वीडियो भी फोटो। हाँ है अंदर। हाँ, जलेश तो है और ऐसा भी है।
ಅದೇ ಅದೇ.
हाँ सर, ये तुम्ही जरा बाजू हटो सर, का एक वीडियो लेंगे, वो ले रही सो हटो, तुम्ही जरा पीछे हटो। जिशान, जरा मोबाइल लगा तेरा ऊपर, वो वीडियो बनाना क्लियर आता वीडियो।
अच्छा है, अच्छा। यहाँ भी आईफोन है।